ಇದು chamarajanagar ಜಿಲ್ಲೆಯ ಒಂದು ದೃಶ್ಯ ಉಭಯ. ಬಂಡೀಪುರ ಹುಲಿಗಳ ನಾಡು. ಇಡೀ ಭಾರತದಲ್ಲಿಯೇ ಇಲ್ಲಿರುವಷ್ಟು ಹುಲಿಗಳು ಎಲ್ಲೆಲ್ಲಿಯೂ ಕೂಡ ಇಲ್ಲ. ಮಲೆ ಮಹದೇಶ್ವರ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟ, ಬಂಡೀಪುರ, ಗೋಪಾಲಸ್ವಾಮಿ ಬೆಟ್ಟ, ಹೀಗೆ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಇರುವಂತಹ chamarajanagar ಜಿಲ್ಲೆಯ ಒಂದು ವೈವಿಧ್ಯಮಯವಾದಂತಹ ಬದುಕನ್ನ ಇಲ್ಲಿ ರೂಪಿಸಿಕೊಂಡಿರುವಂಥದ್ದನ್ನ ನಾವು ಕಾಣ್ತೀವಿ. ವೀಕ್ಷಕರಿಗೆ ನೋಡಿ, ಹುಲಿಗಳ ನಾಡು ಬಂಡೀಪುರ, ಜಿಂಕೆಗಳ ಬೀಡು ಬಂಡೀಪುರ, ಆನೆಗಳ ಆಲಯ ಬಂಡೀಪುರ, chamarajanagar, ಬಿಳಿಗಿರಿ ರಂಗನ ಬೆಟ್ಟ, ಮಲೆ ಮಹದೇಶ್ವರ. ಈಗ ಹುಲಿ ಪ್ರಾಜೆಕ್ಟ್ ಯೋಜನೆಯನ್ನ ಮೂರು ಕಡೆಯಲ್ಲಿ ಆರಂಭ ಮಾಡಿದ್ದಾರೆ. ಅತ್ಯಂತ ವನಸಿರಿಗಳ ನಾಡು chamarajanagar ಜಿಲ್ಲೆ. ಮಲೆ ಮಹದೇಶ್ವರನ ಭಕ್ತರು ಇಲ್ಲಿ ಇರುವಂತ, ನಾವು ಹಳ್ಳಿಗಳಲ್ಲಿ ಇವ್ರನ್ನ ಕಡಬಡಯ್ಯ ಅಂತ ಕರಿತೀವಿ ಹೇಳ್ಬೇಕು ಅಂತಂತಂದ್ರೆ, ಕಡಬಡಯ್ಯ ಅಂದ್ರೆ ಜ್ವರ ಬಂದಾಗ ಮಕ್ಕಳಿಗೆ ಎದುರಿಸುವುದಕ್ಕೆ, ಬೆದರಿಸುವುದಕ್ಕೆ ಹಾಗೂ ದೈವಿ ಭಾವನೆಯನ್ನು ಮೂಡಿಸಕ್ಕೆ ತಲೆಯ ಮೇಲೆ ಇರುವಂತಹ ಈ ಕಡಬಡಯ್ಯನವರು ಬಡಿದಾಗ ಮಕ್ಕಳು ಬೆದರಿ ಅಲ್ಲಿ ಅವರ ಎಲ್ಲ ಭಯ ನಿರ್ವಹಣೆ ಆಗುವಂತದನ್ನ ನಾವು ಕಾಣ್ತೀವಿ. ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುರುಗಲಿಂದೆ ಹೀಗೆ ನಲಿದು ಎಪ್ಪತ್ತೇಳು ಮಲೆಯಲ್ಲಿ ನಲಿದು ನಾಟ್ಯವಾಡುವಂತ ಮಲೆ ಮಹದೇಶ್ವರನಿಗೆ ಉಗೇಂದ್ರಪೋ ಅನ್ನುವಂಥ ವೇದ ವಾಕ್ಯ, ಘೋಷವಾಕ್ಯ chamarajanagar ಜಿಲ್ಲೆಯ ಉದ್ದಕ್ಕೂ, ಮಂಡ್ಯ ಜಿಲ್ಲೆಗೂ ಮೈಸೂರು ಜಿಲ್ಲೆಗೂ ವ್ಯಾಪಿಸಿಕೊಂಡಿರುವಂಥದ್ದನ್ನ ನಾವು ಕಾಣ್ತೀವಿ. ಮೈಸೂರು ಪ್ರಾಂತ್ಯದಲ್ಲಿ, chamarajanagar ಜಿಲ್ಲೆಯಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಮಂಟೇಸ್ವಾಮಿ, ಮಲೆ ಮಹದೇಶ್ವರ ಇವರು ನಡೆದಾಡುವ ಮಾನವರಾಗಿದ್ದರು, ಸಾಮಾಜಿಕ ಬದಲಾವಣೆಯನ್ನು ಮಾಡಿದ್ರು, ಜನಪದ ಮಹಾನ್ ಶಕ್ತಿಗಳಾಗಿ ಇವತ್ತಿಗೂ ಕೂಡ ಉಳ್ಕೊಂಡಿರ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ.